Hi students, welcome back to our YouTube channel. ಇಂದಿನ ಈ ವಿಡಿಯೋದಲ್ಲಿ ರಾಜ್ಯ ಮಟ್ಟದ SSLC ಪೂರ್ವ ಸಿದ್ಧತಾ ಪರೀಕ್ಷೆ 2025ರ ಕನ್ನಡ ವಿಷಯದ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಇದು ಇಂಗ್ಲೀಷ್ ಮೀಡಿಯಂ ಪ್ರಶ್ನೆ ಪತ್ರಿಕೆ ಆಗಿರೋದ್ರಿಂದ ಪ್ರಥಮ ಭಾಷೆ ಕನ್ನಡ. ನೋಡ್ರಿ, ನೋಡೋಣ ಯಾವ ರೀತಿಯಾಗಿ ಕೇಳಿದ್ದಾರೆ ಅಂತ. ಒಟ್ಟು 100 ಅಂಕಗಳು, ಅಷ್ಟು 100 ಅಂಕಗಳು, ಕನ್ನಡ 100 ಅಂಕಗಳ ಪ್ರಶ್ನೆ ಪತ್ರಿಕೆ ಆಗಿರುತ್ತದೆ. ನೋಡಿರಿ, ಮಲ್ಟಿಪಲ್ ಚಾಯ್ಸ್ ಪ್ರಶ್ನೆ ಆಗಿರ್ತದೆ. ಮೊದಲನೇ 6 ಪ್ರಶ್ನೆಗಳು, ಒಂದು ವಾಕ್ಯದಲ್ಲಿ 6 ಪ್ರಶ್ನೆಗಳು, 6 ಪ್ರಶ್ನೆಗಳು ಮಲ್ಟಿಪಲ್ ಚಾಯ್ಸ್ ಇರ್ತವೆ. ಸೊ ಮೊದಲನೇ ಪ್ರಶ್ನೆ ಏನಾಗಿದೆ ಅಂದರೆ, ಕನ್ನಡ ವರ್ಣಮಾಲೆಯಲ್ಲಿರುವ ಅನುನಾಸಿಕ ಅಕ್ಷರಗಳ ಸಂಖ್ಯೆ. ಆಪ್ಷನ್ಸನ್ನು ನೋಡಿ ನೀವು ಕರೆಕ್ಟ್ ಆನ್ಸರನ್ನು ಗೆಸ್ ಮಾಡಿ. ಎರಡನೇ ಪ್ರಶ್ನೆ, ಮೈದೋರು ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಆದೇಶ ಸಂಧಿ, ಆಗಮ ಸಂಧಿ, ಗುಣಸಂಧಿ, ಎನ್ ಸಂಧಿ. ಯಾವ ಒಂದು ಸಂಧಿಗೆ ಉದಾಹರಣೆಯಾಗಿದೆ? ಅದೇ ರೀತಿಯಾಗಿ ಮುಂದಿನ ಪ್ರಶ್ನೆ, ಮೂರನೆಯ ಪ್ರಶ್ನೆ ನೋಡ್ರಿ. ಒಂದು ಅಭಿಪ್ರಾಯದ ವಿವರಣೆಯ ಮುಂದೆ ತಿಳಿಸಿದಂತೆ ಇದೆ ಎಂದು ತೋರಿಸುವ ಸಂದರ್ಭದಲ್ಲಿ ಈ ಚಿಹ್ನೆಯನ್ನು ಬಳಸಲಾಗುತ್ತದೆ. ಇದ್ದಂತೆಯೇ ಇದೆ ಎಂದು ಹೇಳಲು ಯಾವ ಚಿಹ್ನೆಯನ್ನು ಬಳಸ್ತೀವಿ? ನೋಡ್ರಿ, ಪೂರ್ಣ ವಿರಾಮ ಚಿಹ್ನೆಯನ್ನು ಬಳಸ್ತೀವೋ, ವಿವರಣಾತ್ಮಕ ಚಿಹ್ನೆಯನ್ನು ಬಳಸ್ತೀವೋ, ಅಥವಾ ಭಾವಸೂಚಕ ಚಿಹ್ನೆಯನ್ನು ಬಳಸ್ತೀವೋ, ಅಥವಾ ಪ್ರಶ್ನಾರ್ಥಕ ಚಿಹ್ನೆಯನ್ನು ಬಳಸ್ತೀವಿ? ಯಾವ ಚಿಹ್ನೆಯನ್ನು ಬಳಸ್ತೀವಿ ಅಂತೇಳಿ ನೀವು ಹೇಳಬೇಕು. ಅದೇ ರೀತಿಯಾಗಿ ನಾಲ್ಕನೇ ಪ್ರಶ್ನೆ ನೋಡ್ರಿ, ಮೆಲ್ವಾತು ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಆಪ್ಷನ್ ಎ ತತ್ಪುರುಷ ಸಮಾಸ, ಆಪ್ಷನ್ ಬಿ ಅಂಶಿ ಸಮಾಸ, ಆಪ್ಷನ್ ಸಿ ಕ್ರಿಯಾ ಸಮಾಸ, ಆಪ್ಷನ್ ಡಿ ಕರ್ಮಧಾರೆ ಸಮಾಸ. ಮೆಲ್ವಾತು ಯಾವ ಸಮಾಸಕ್ಕೆ ಉದಾಹರಣೆಯಾಗಿದೆ ಅಂತ ನೀವು ನೋಡ್ರಿ. ಅದೇ ರೀತಿಯಾಗಿ ಐದನೇ ಪ್ರಶ್ನೆ, ಅತ್ತನಿಂ ಎಂಬುದು ಈ ವಿಭಕ್ತಿ ಪ್ರತ್ಯಯ. ನೋಡ್ರಿ, ವಿಭಕ್ತಿಯ ಪ್ರತ್ಯಯಗಳ ಮೇಲೆ ಒಂದು ಪ್ರಶ್ನೆ ಕಟ್ಟಿಟ್ಟ ಬುತ್ತಿ. ನೋಡ್ರಿ, ಅತ್ತನಿಂ ಯಾವ ವಿಭಕ್ತಿ ಪ್ರತ್ಯಯ? ಪ್ರಥಮ ಆಗುತ್ತೋ, ತೃತೀಯ ಆಗುತ್ತೋ, ಪಂಚಮಿ ಆಗುತ್ತೋ, ಅಥವಾ ಸಪ್ತಮಿ ಆಗುತ್ತೋ? ಓಕೆ, ಅದೇ ರೀತಿ ನೆಕ್ಸ್ಟ್ ಕೊನೆಯ ಪ್ರಶ್ನೆ, MCQ ಅಲ್ಲಿ ಕೊನೆಯ ಪ್ರಶ್ನೆಯ ನೋಡ್ರಿ, ಆರನೆಯ ಪ್ರಶ್ನೆ, ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನಗಳಾಗಿದ್ದರೆ ಅದು ಯಾವ ವಾಕ್ಯ? ಮಿಶ್ರ ವಾಕ್ಯ ಆಗುತ್ತೋ, ಸಾಮಾನ್ಯ ವಾಕ್ಯವಾಗುತ್ತೋ, ಸಂಯೋಜಿತ ವಾಕ್ಯವಾಗುತ್ತೋ, ಅಥವಾ ಸಂಯುಕ್ತ ವಾಕ್ಯ ಆಗ್ತೈತಿ? ನೋಡ್ರಿ, ಸರಿಯಾದ ಉತ್ತರವನ್ನು ನೀವು ಗೆಸ್ ಮಾಡಿರಿ. ಅದೇ ರೀತಿಯಾಗಿ ಸೆಕೆಂಡ್ ಮೇನ್ ನೋಡ್ರಿ. ಸೆಕೆಂಡ್ ಮೇನ್ ಯಾವ ರೀತಿಯಾಗಿದೆ ಅಂತಂದ್ರೆ, ಸೆಕೆಂಡ್ ಮೇನು ಕೂಡ 1 marks, each question carry 1 1 marks, 4 into 1 equal to 4. ನೋಡ್ರಿ, ಕೆಳಗಿನವುಗಳಲ್ಲಿ ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೆಯ ಪದಕ್ಕೆ ಸರಿಹೊಂದುವ ಸಂಬಂಧಿಯ ಪದವನ್ನು ಬರೆಯಿರಿ. ನೋಡ್ರಿ, ಏಳನೇ ಪ್ರಶ್ನೆ, ಪರ್ವತ ಅದೊಂದು ರೂಢನಾಮ, ಆದರೆ ಸಹದೇವ ಇದು ಯಾವುದು? ಇದು ಅಂಕಿತನಾಮ. ಅದೇ ರೀತಿಯಾಗಿ ಎಂಟನೇ ಪ್ರಶ್ನೆ, ಮೊತ್ತ ಮೊದಲು ದ್ವಿರುಕ್ತಿ, ಸತಿಪತಿ ಏನಾಗುತ್ತೆ? ಜೋಡು ನುಡಿ ಆಗುತ್ತೆ ಅಥವಾ ಏನಾಕೈತೆ ನೋಡ್ರಿ. ಇದು ವ್ಯಾಕರಣಾಂಶಕ್ಕೆ ಸಂಬಂಧಿಸಿದ ಪ್ರಶ್ನೆಗಳು. ಒಂಬತ್ತನೇ ಪ್ರಶ್ನೆ, ಕಾರ್ಯ ಕಜ್ಜ ತತ್ಸಮ ಮತ್ತು ತದ್ಭವ ಪದಗಳು, ಯಶ ಅದ್ರದ್ದು ಏನಾಗುತ್ತೆ? ಅದೇ ರೀತಿಯಾಗಿ 10ನೇ ಪ್ರಶ್ನೆ, ಚೆನ್ನಾಗಿ ಸಾಮಾನ್ಯಾರ್ಥಕವ್ಯಯ, ಹಾಗಾದ್ರೆ ಅಯ್ಯೋ ಇದೇನಾಕ್ಕೈತಿ? ಉದ್ಗಾರವಾಚಕ ಆಗುತ್ತೋ ಏನಾಕ್ಕೈತಿ ನೋಡ್ರಿ. ಅದೇ ರೀತಿಯಾಗಿ ಮುಂದಿನ ಪ್ರಶ್ನೆ ನೋಡೋಣ. ಎಸ್, ಥರ್ಡ್ ಮೇನ್ ನೋಡ್ರಿ. Each question carry 1 marks. Third main ಕೂಡ ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ನೋಡ್ರಿ, MCQ 6 ಕೊಟ್ಟಿದ್ದಾರೆ ಮತ್ತು 1 ಮಾರ್ಕ್ಸಿನ ಮತ್ತೆ 4, 6 4 10 ಮತ್ತು 7 17, 1 ಮಾರ್ಕ್ಸಿನ 17 ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ ನೋಡ್ರಿ. ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. 11ನೇ ಪ್ರಶ್ನೆ, ಪಠ್ಯಪುಸ್ತಕ ಆಧಾರಿತ ಪ್ರಶ್ನೆಗಳು. ಭಾಷೆ ಯಾವುದಕ್ಕೆ ಸಾಧನವಾಗಿದೆ? 12, ವಚನಕಾರರಿಗೆ ಯಾವುದು ದೇವರಾಗಿತ್ತು? 13, ಗಡಿ ಪ್ರದೇಶಗಳಲ್ಲಿ ಬ್ಲಾಕ್ ಔಟ್ ನಿಯಮವನ್ನು ಏಕೆ ಪಾಲಿಸಲಾಗುತ್ತದೆ? 14, ಕಾಶ್ಯಪಿ ವಿದ್ಯಾಭ್ಯಾಸಕ್ಕಾಗಿ ತನ್ನ ಮಕ್ಕಳನ್ನು ಯಾರ ಬಳಿಗೆ ಕಳುಹಿಸಿದಳು? 15, ಹಕ್ಕಿಯ ಕಣ್ಣುಗಳು ಯಾವುವು? 16, ದ್ರೋಣನು ಪರಶುರಾಮರಲ್ಲಿಗೆ ಏಕೆ ಬಂದನು? 17, ಕ್ರಿಯಾ ಸ್ವಾತಂತ್ರ್ಯ ಎಂದರೇನು? ಮುಂದಿನ ಪ್ರಶ್ನೆ ನೋಡ್ರಿ, ಫೋರ್ತ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ 3 ಅಥವಾ 4 ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ನೋಡ್ರಿ, 2 ಮಾರ್ಕ್ಸಿನು, 3 ಅಥವಾ 4 ವಾಕ್ಯಗಳಲ್ಲಿ 2 ಮಾರ್ಕ್ಸಿನು. 18ನೇ ಪ್ರಶ್ನೆ, ಕನ್ನಡ ಭಾಷೆ ಹದಗೊಂಡದ್ದು ಹೇಗೆ? 19ನೇ ಪ್ರಶ್ನೆ, ವಚನಕಾರರ ದೃಷ್ಟಿಯಲ್ಲಿ ಅರಿವು ಎಂದರೇನು? ಅದನ್ನು ವಿವರಿಸಿ. 20ನೇ ಪ್ರಶ್ನೆ, ಮುದುಕಿಯು ರಾಹಿಲನ ಬಳಿ ಯುದ್ಧದ ಬಗ್ಗೆ ತಿರಸ್ಕಾರದಿಂದ ನುಡಿದ ಮಾತುಗಳಾವವು? 21ನೇ ಪ್ರಶ್ನೆ, ಲಕ್ಷ್ಮಣನು ಅಣ್ಣನನ್ನು ಹೇಗೆ ಸಂತೈಸಿದನು? ಅದೇ ರೀತಿಯಾಗಿ 22ನೇ ಪ್ರಶ್ನೆ ನೋಡ್ರಿ, ಹೊಸಗಾಲದ ಹಸುಮಕ್ಕಳನ್ನು ಹಕ್ಕಿ ಹೇಗೆ ಹರಿಸಿದೆ? 23ನೇ ಪ್ರಶ್ನೆ, ಪಾರ್ಥ ಭೀಮರ ಬಗೆಗೆ ದುರ್ಯೋಧನನ ಅಭಿಪ್ರಾಯಗಳನ್ನು ತಿಳಿಸಿ. 24ನೇ ಪ್ರಶ್ನೆ, ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಪ್ರಕೃತಿಯ ಸಂಭ್ರಮ ಹೇಗೆ ವ್ಯಕ್ತವಾಗಿದೆ?
25ನೇ ಪ್ರಶ್ನೆ, ಭಗತ್ ಸಿಂಗ್ ಜಲಿಯನ್ ವಾಲಾಬಾಗ್ ಮಾರಣ ಹೋಮದಿಂದ ತೆಗೆದುಕೊಂಡ ನಿರ್ಧಾರವನ್ನು ತಿಳಿಸಿ. 26ನೇ ಪ್ರಶ್ನೆ, ಭಗವಂತನಲ್ಲಿ ಶರಣಾಗುವ ಭಾವ ಅಕ್ಕ ಮಹಾದೇವಿಯ ವಚನದಲ್ಲಿ ಹೇಗೆ ವ್ಯಕ್ತಗೊಂಡಿದೆ? 27ನೇ ಪ್ರಶ್ನೆ, ಪೈಗಳ ತಮ್ಮಣ್ಣ ನೂಲು ಮದುವೆಗೆ ಹೇಗೆ ಸಿದ್ಧತೆ ಮಾಡಿಕೊಳ್ಳುತ್ತಿದ್ದರು? ನೋಡ್ರಿ, ಮುಂದಿನ ಮೇನನ, yes, fifth main, yes, fifth main ನೋಡ್ರಿ. ಕೆಳಗಿನ ಕವಿಗಳ ಸಾಹಿತಿಗಳ ಜನ್ಮಸ್ಥಳ, ಕಾಲ, ಕೃತಿ, ಬಿರುದು, ಪ್ರಶಸ್ತಿಗಳನ್ನು ಕುರಿತು ವಾಕ್ಯ ರೂಪದಲ್ಲಿ ಬರೆಯಿರಿ. ನೋಡ್ರಿ, ನಾವು ವಾಕ್ಯ ರೂಪದಲ್ಲಿ ಬರೀಬೇಕು, ಒನ್ ವರ್ಡ್ ಆನ್ಸರ್ ಆಗಿರಬಾರ್ದು. ನೋಡ್ರಿ, each carry 3 marks. 28th question ನೋಡ್ರಿ, ಪೂತಿ ನರಸಿಂಹಾಚಾರ್ಯ ಇವರ ಜನ್ಮಸ್ಥಳ, ಕಾಲ, ಕೃತಿ, ಬಿರುದು ಮತ್ತು ಪ್ರಶಸ್ತಿಗಳನ್ನು ವಾಕ್ಯ ರೂಪದಲ್ಲಿ ಬರೆದ್ರೆ ನಮಗೆ 3 ಮಾರ್ಕ್ಸು. ಅದೇ ರೀತಿಯಾಗಿ 29 ರನ್ನನ ಬಗ್ಗೆ, ರನ್ನನ ಜನ್ಮಸ್ಥಳ, ಕಾಲ, ಕೃತಿ, ಬಿರುದು, ಪ್ರಶಸ್ತಿಗಳ ಕುರಿತು ವಾಕ್ಯ ರೂಪದಲ್ಲಿ ಬರೆದ್ರೆ 3 ಮಾರ್ಕ್ಸು. ಓಕೆ, ಅದೇ ರೀತಿಯಾಗಿ ಸಿಕ್ಸ್ತ್ ಮೇನ್, ಕೆಳಗಿನ ಪದ್ಯಭಾಗಕ್ಕೆ ಪ್ರಸ್ತಾರ ಹಾಕಿ ಘನ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನು ಬರೆಯಿರಿ, 3 ಮಾರ್ಕ್ಸ್. ನೋಡ್ರಿ, 30ನೇ ಪ್ರಶ್ನೆ ನೋಡ್ರಿ, ಒಡವೆಯನ್ನರ್ತಿ ಗೀತೆಯನ್ ತಳಿನಿಯಂ ಗುರುಗಿತ್ತಿನ್ ನಿಗಳೊಂ, ಇದನ್ನು ಘನ ವಿಂಗಡಣೆ ಮಾಡಿ ಆಮೇಲೆ ಛಂದಸ್ಸಿನ ಹೆಸರನ್ನು ಬರೆದ್ರೆ ಅದಕ್ಕೆ 3 ಅಂಕಗಳು. ಮುಂದಿನ ಪ್ರಶ್ನೆ ನೋಡೋಣ. ಎಸ್, 7ನೇ ಮೇನ್ ನೋಡ್ರಿ, ಕೆಳಗಿನ ವಾಕ್ಯದಲ್ಲಿರುವ ಅಲಂಕಾರವನ್ನು ಹೆಸರಿಸಿ ಲಕ್ಷಣ ಬರೆದು ಸಮನ್ವಯಗೊಳಿಸಿದರೆ ಅದಕ್ಕೆ 3 ಅಂಕಗಳು. ನೋಡ್ರಿ, 31ನೇ ಪ್ರಶ್ನೆ, ವಸಂತ ಮಾಸದಲ್ಲಿ ಹೂ ಬಿಟ್ಟ ಮರಗಿಡಗಳು ಮಧುವನಗಿತ್ತಿಯಂತೆ ಶೋಭಿಸುತ್ತಿದ್ದವು. ಈ ಅಲಂಕಾರವನ್ನು ಬಿಡಿಸಿ ಬರಿಬೇಕು, ಅದಕ್ಕೆ ನಮ್ಗೆ 3 ಅಂಕಗಳು. ಅದೇ ರೀತಿಯಾಗಿ 8ನೇ ಮೇನ್ ನೋಡ್ರಿ, ಕೆಳಗಿನ ಗಾದೆಗಳಲ್ಲಿ ಯಾವುದಾದರೂ ಒಂದನ್ನು ಗಾದೆಯ ಮಹತ್ವದೊಂದಿಗೆ ವಿಸ್ತರಿಸಿ, ಅದಕ್ಕೂ 3 ಅಂಕಗಳು. ನೋಡ್ರಿ, 32ನೇ, ಹೆತ್ತ ತಾಯಿಯ ಹೊತ್ತ ನಾಡು ಸ್ವರ್ಗಕ್ಕಿಂತಲೂ ಮುಗಿಲು, ಈ ಗಾದೆಯನ್ನು ವಿಸ್ತರಿಸ್ತೀರೋ ಅಥವಾ ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ, ಯಾವ ಗಾದೆಯನ್ನು ವಿಸ್ತರಿಸಿದ್ರು ನಿಮಗೆ 3 ಅಂಕಗಳು. ಎಸ್, ಇವಾಗ ನೈನ್ತ್ ಮೇನ್ ನೋಡೋಣ. ಕೆಳಗಿನ ವಾಕ್ಯ ಅಥವಾ ಹೇಳಿಕೆಗಳಿಗೆ ಸಂದರ್ಭ ಮತ್ತು ಸ್ವಾರಸ್ಯವನ್ನು ಬರೆಯಿರಿ. ನೋಡ್ರಿ, ಈಚ್ ಕ್ಯಾರಿ 3 ಮಾರ್ಕ್ಸ್. ನೋಡ್ರಿ, 33ನೇ ಪ್ರಶ್ನೆ, ನಾನು ಮುಖ ಮೇಲಾಗಿ ಬಿದ್ದಿದ್ದೇನೆ, ಸಂದರ್ಭ ಸಹಿತ ಇದನ್ನು ವಿವರಣೆ ನೀಡಬೇಕು. 34ನೇ ಪ್ರಶ್ನೆ, ಮನುಷ್ಯನಂತೆ ಟೊಪ್ಪಿಗೆಯಲ್ಲವೇ? 35, ಪಸರಂಗೊಟ್ಟಿಲ್ನಿಲ್ದಿರ್ಕೆ ಮುಳಿಯದಿರಂ.
36ನೇ ಪ್ರಶ್ನೆ, ಹಸುರಾಗಸ ಹಸುರು ಮುಗಿಲು. 37, ಹೊಡೆದರೋ ಗುಂಡ ಕರುಣ ಇಲ್ಲದಂಗ. ನುಂಕತ್ತಂಪನ್ ರಿಲ್ನೆಂದು ಸಭೆಯೊಳ್ ನುಡಿದಂ. ಮುಂದಿನ ಪ್ರಶ್ನೆ 10ನೇ ಮೇನ್ ನೋಡ್ರಿ. ಎಸ್, ಕೆಳಗಿನ ಪದ್ಯಭಾಗವನ್ನು ಪೂರ್ಣಗೊಳಿಸಿ. ಇದು 4 ಅಂಕದ ಪ್ರಶ್ನೆ. 39ನೇ ಪ್ರಶ್ನೆ, ಕಲುಷಿತವಾದಿ ಡ್ಯಾಶ್ ನದಿ ಜಲಗಳಿಗೆ ಅಂಥೇಳಿ ಆ ಪದ್ಯವನ್ನು ಪೂರ್ಣಗೊಳಿಸಿ. ಅಥವಾ ಇನ್ನೊಂದು ಪದ್ಯ ಐತಿ, ಮತಗಳೆಲ್ಲವೂ ಬಿತ್ತೋಣ. ಎರಡರಲ್ಲಿ ಒಂದನ್ನು ಬರೆದ್ರೆ ನಿಮಗೆ 4 ಮಾರ್ಕ್ಸು. ಮುಂದಿನ ಪ್ರಶ್ನೆ, ಎಸ್ ನೋಡಿರಿ, 11ನೇ ಮೇನ್, ಕೆಳಗಿನ ಪದ್ಯಭಾಗವನ್ನು ಓದಿ ಅರ್ಥ ಮಾಡಿಕೊಂಡು ಅಡಕವಾಗಿರುವ ಮೌಲ್ಯವನ್ನು ಆಧರಿಸಿ ಸಾರಾಂಶವನ್ನು ಬರೆಯಿರಿ. 4 ಅಂಕ. 40ನೇ ಪ್ರಶ್ನೆ, ಊರ್ವಿಯೊಳ್ ಕೌಸಲ್ಯ ಪಡೆದ ಕುವರಂ ರಾಮ ನೋರ್ವನೇ ವೀರನಾಥನ್ ಯಜ್ಞ ತುರಗಮ್ಮೀದು ನಿರ್ವಹಿಸಿ. ಈ ಪದ್ಯವನ್ನು ನೋಡಿರಿ, ಪೂರ್ಣವಾಗಿ ಓದ್ಕೊಂಡು ಅದರ ಸಾರಾಂಶವನ್ನು ನೀವೇ ಬರೆದ್ಬಿಡ್ರಿ. ಓಕೆ, ಮುಂದಿನ ಪ್ರಶ್ನೆ ನೋಡ್ರಿ. ಮುಂದಿನ ಪ್ರಶ್ನೆ 13ನೇ ಮೇನ್, ಕೆಳಗಿನ ಗದ್ಯ ಭಾಗವನ್ನು ಮನಸ್ಸಿನಲ್ಲಿ ಓದಿಕೊಂಡು ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಪ್ಯಾರಾ ನೋಡ್ರಿ, ಪ್ಯಾರಾಗ್ರಾಫನ್ನು ಓದಿ ಆ ಪ್ರಶ್ನೆಗಳಿಗೆ ಉತ್ತರವನ್ನು ಬರೀಬೇಕು. 43ನೇ ಪ್ರಶ್ನೆ, ಈ ಪ್ಯಾರಾಗ್ರಾಫನ್ನು ನೀವು ಓದ್ಕೊಡ್ರಿ. ಒಂದು ಭೂಮಿ ಜಲಪಾತ್ರೆ ಮಾತ್ರ, ಅದುವೇ ನೀರಿನ ಮೂಲ ಅಲ್ಲ. ಬಿದ್ದ ಮಳೆ ನೀರು ಈ ಪಾತ್ರೆಯಲ್ಲಿ ಚೆನ್ನಾಗಿ ತುಂಬಿದರೆ ಮುಂದಿನ ಬೇಸಿಗೆಗೂ ತೊಂದರೆ ಇರದು. ಹೀಗಾಗಬೇಕಾದರೆ ಮಳೆಯನ್ನು ತಡೆಯುವ ತಡೆಗಳು ಬೇಕು. ಕಾಡು ಒಂದು ಅತ್ಯುತ್ತಮ ನೈಸರ್ಗಿಕ ಬಹು ಹಂತಗಳ ತಡೆ. ಕಾಡೇ ನದಿಗಳ ತಾಯಿ. ಇಂತಹ ಪ್ರಾಕೃತಿಕ ಮತ್ತು ಪೂರ್ವಜರು ಮಾಡಿಟ್ಟ ಕೆರೆ, ಮದಕ, ಒಡ್ಡುಗಳಂತಹ ತಡೆಗಳನ್ನು ನಾವಿಂದು ನಾಶಗೊಳಿಸಿದ ಕಾರಣ ಮಳೆಗಾಲದಲ್ಲಿ ಭೂಮಿಯ ಒಡಲು ತುಂಬುವುದಿಲ್ಲ. ಕಂಟಿನ್ಯೂ ಆಗಿದೆ ನೋಡ್ರಿ ಅದು. ಅದೇ ರೀತಿ ನೋಡ್ರಿ. ಎಸ್, ಬಿದ್ದ ಮಳೆ ನೀರು ಅತ್ಯಮೂಲ್ಯವಾದ ಮೇಲ್ಮಣ್ಣನ್ನು ಕೊಚ್ಚಿಕೊಂಡು ಹೋಗಿ ನಮ್ಮ ಜಲಮೂಲಗಳಿಗೆ ತುಂಬುತ್ತಿದೆಯಲ್ಲ, ಅಲ್ಲಿ ಅದು ಹಾಳಾಗಿ ತಳಹದಿಯಲ್ಲಿ ಉಳಿದಾಗ ಬಿದ್ದ ಮಳೆನೀರಿನ ಶೇಖರಣೆ ಮತ್ತು ಭೂಗರ್ಭಕ್ಕೆ ಇಳಿಸುವ ಕಾರ್ಯಕ್ಕೆ ಅಂತರ್ಜಲ ಮರುಪೂರಣ ಕುಂದು ಬರುತ್ತದೆ. ಜಲಮಟ್ಟ ಪ್ರತಿ ವರ್ಷ ಕುಸಿಯುತ್ತದೆ. ಅರಣ್ಯನಾಶದಂಥ ತಪ್ಪು ಮಾಡಿದ ಕಾರಣ ನಾವೇ ಇಂದು ಪ್ರಜ್ಞಾಪೂರ್ವಕವಾಗಿ ಮಳೆ ಕೊಯ್ಲು ಮಾಡಬೇಕಿದೆ. ನಮ್ಮ ಮಣ್ಣು ಒಂದು ಸ್ಪಂಜಿನಂತೆ ಮಳೆಗಾಲದಲ್ಲಿ ಬಿದ್ದ ಮಳೆಯೆಲ್ಲ ಭೂಮಿಯ ಮೇಲಿನಿಂದಲೇ ಹರಿದೋಡುತ್ತದೆ. ಅದನ್ನು ನಾವು ಬೇರೆ ಬೇರೆ ಕ್ರಮದಿಂದ ನೋಡ್ರಿ, ಈ ಪದ್ಯವ, ಈ ಪ್ಯಾರವನ್ನು ಓದ್ಕೊಂಡು ನೋಡೋಣ, ಪ್ರಶ್ನೆಯನ್ನು ನೋಡೋಣ. ಓಕೆ, ಎಸ್, ಮೊದಲನೇ ಪ್ರಶ್ನೆ, ಅಂತರ್ಜಲ ಮಟ್ಟ ಹೇಗೆ ಹೆಚ್ಚುತ್ತದೆ? ಆಪ್ಷನ್ ನೆಕ್ಸ್ಟ್ ಬಿ, ಮಳೆಗಾಲದಲ್ಲಿ ಭೂಮಿಯ ಒಡಲು ಏಕೆ ತುಂಬುವುದಿಲ್ಲ? ಪ್ಯಾರವನ್ನು ಓದಿದ ತಕ್ಷಣ ನಿಮಗೆ ಆನ್ಸರು ಗೊತ್ತಾಗುತ್ತೆ. 34ನೇ ಪ್ರಶ್ನೆ ನೋಡ್ರಿ, ಕೆಳಗಿನ ಯಾವುದಾದರೂ ಒಂದಕ್ಕೆ ಕೊಟ್ಟಿರುವ ಮಾಹಿತಿಯನ್ನು ಆಧರಿಸಿ ಪತ್ರ ಬರೆಯಿರಿ, 5 ಅಂಕಗಳು. ನೋಡ್ರಿ, 44ನೇ ಪ್ರಶ್ನೆ, ನಿಮ್ಮನ್ನು ಉಡುಪಿಯ ಸರ್ಕಾರಿ ಪ್ರೌಢಶಾಲೆಯ ಅವಿನಾಶ್ ಎಂದು ಭಾವಿಸಿಕೊಂಡು ಶಾಲೆಯಲ್ಲಿ ಮಳೆಯ ಕೊಯ್ಲು ತೊಟ್ಟಿ ನಿರ್ಮಿಸುವಂತೆ ಕೋರಿ ನಗರಸಭೆ ಆಯುಕ್ತರಿಗೆ ಪತ್ರವನ್ನು ಬರೀಬೇಕು. ಅಥವಾ ನಿಮ್ಮನ್ನು ಮಂಗಳೂರಿನ ಸರ್ಕಾರಿ ಪ್ರೌಢಶಾಲೆಯ ನೇಹಾ ಎಂದು ಭಾವಿಸಿಕೊಂಡು ಶಾಲಾ ವಾರ್ಷಿಕೋತ್ಸವಕ್ಕೆ ಆಹ್ವಾನಿಸಿ ಹುಬ್ಬಳ್ಳಿಯಲ್ಲಿ ಸಾವಿರಾರು ಜ್ಯೋತಿ ಎಂಬ ಹೆಸರಿನ ತಾಯಿಗೆ ಪತ್ರವನ್ನು ಬರೀಬೇಕು, ವಾಸಿಸಿರುವ ಜ್ಯೋತಿ ಎಂಬ ತಾಯಿಗೆ. ಎಸ್, ಅದೇ ರೀತಿಯಾಗಿ ಕೊನೆಯ ಪ್ರಶ್ನೆ ನೋಡ್ರಿ, ಏನೈತಿ ಕೊನೆಯ ಪ್ರಶ್ನೆ? 15ನೇ ಮೇನ್, ಕೆಳಗಿನ ಯಾವುದಾದರೂ ಒಂದು ವಿಷಯಕ್ಕೆ 15 ವಾಕ್ಯಗಳಲ್ಲಿ 15 ವಾಕ್ಯಗಳಿಗೆ ಕಡಿಮೆ ಇಲ್ಲದಂತೆ ಏನನ್ನು ಬರಿಬೇಕು? ಪ್ರಬಂಧವನ್ನು, 5 ಅಂಕಗಳ ಪ್ರಬಂಧ. ನೋಡ್ರಿ, 45ನೇ ಪ್ರಶ್ನೆ, ಸಾಮಾಜಿಕ ಪಿಡುಗುಗಳು ಅಥವಾ ಶಾಲಾ ಸಂಸತ್ತಿನ ಚಟುವಟಿಕೆಗಳನ್ನು ಆಧರಿಸಿ ಒಂದು ಪ್ರಬಂಧವನ್ನು ಬರೆದ್ರೆ ನಿಮಗೆ 100 ಅಂಕಗಳು. ಅದೇ ರೀತಿಯಾಗಿ ಮುಂದಿನ ವಿಡಿಯೋದಲ್ಲಿ ಮುಂದಿನ ವಿಷಯದ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ.